ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಮೋಘ ಸಿದ್ದೇಶ್ವರ ಗೆಳೆಯರ ಬಳಗದ ವತಿಯಿಂದ ಅದ್ದೂರಿಯಾದಂತಹ ಹಾಸ್ಯ ರಸಮಂಜರಿ ಕಾರ್ಯಕ್ರಮ. ಇದರಲ್ಲಿ ತಮ್ಮ ಮೆಚ್ಚಿನ ಜಾನಪದ ಕಲಾವಿದರು ಕೂಡ ಈ ಒಂದು ವೇದಿಕೆ ಮೇಲೆ ಆಗಮಿಸಿದ್ದಾರೆ ಅಂತ ಹೇಳ್ತಾ ಅತ್ಯದ್ಭುತವಾದಂತಹ ಕಾರ್ಯಕ್ರಮ ತಮಗಾಗಿ ತಮಗೋಸ್ಕರ ಕನಕ ಮೆಲೋಡೀಸ್ ಬೀಳಗಿ ತಂಡದ ವತಿಯಿಂದ ಅದ್ದೂರಿಯಾಗಿ ಪ್ರಾರಂಭಗೊಳ್ತಾ ಇದೆ. ತಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಶ್ರೀ ಅಮೋಘ ಸಿದ್ದೇಶ್ವರ ಮಹಾರಾಜ್ ಕಿ, ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ಚೆನ್ನಮ್ಮ ಅವರಿಗೆ, ಕಾಡಗಡ ವೀರಪ್ಪನಿಗೆ. ಬಿಟ್ರೆ ಐಶ್ವರ್ಯ ಗುಜಯನರ್. ಹೌದು ಹೌದು, ಜಾಡಸ್ರು. ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಈಗ ಅದ್ಭುತವಾದಂತಹ ಕಾರ್ಯಕ್ರಮವನ್ನ ವೇದಿಕೆ ಮೇಲೆ ಮತ್ತೊಂದು ಸೊಗಸಾದ ಗೀತೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೀವಿ. ಆ ಗೀತೆಯನ್ನು ಹಾಡ್ಲಿಕ್ಕೆ ವೇದಿಕೆ ಮೇಲೆ ತಮ್ಮ ಅದೇ ರೀತಿ ಇನ್ನೋರ್ವ ಖ್ಯಾತ ಹಾಸ್ಯ ಕಲಾವಿದ ಆಗಿರ್ತಕ್ಕಂತಹ ಮಜಾ ಭಾರತ ಗಿಚ್ಚ ಗಿಲಿಗಿಲಿ ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸುಷ್ಮಿತಾ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಸುಷ್ಮಿತಾ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಅದ್ಭುತವಾದಂತಹ ವಿಶೇಷವಾದಂತಹ ಹಾಸ್ಯ ಕಲಾವಿದೆ ಸುಷ್ಮಿತಾ ಜಗ್ಗಪ್ಪ ಅವರು ತಾವೆಲ್ಲರೂ ಟಿವಿಲಿ ನೋಡಿದ್ದೀರಿ. ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈಗ ವೇದಿಕೆ ಮೇಲೆ ಖ್ಯಾತ ಹಾಸ್ಯ ಕಲಾವಿದ ಆಗಿರ್ತಕ್ಕಂತಹ ಸುಷ್ಮಿತಾ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಸಣ್ಣಾಗಿದ್ದಾಗ ಹಣ್ಣು ಕೊಡ್ತಾರ, ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ. ಸತ್ತ ಮೇಲೆ ಮಣ್ಣು ಕೊಡಕ ಕೂತಿರಪ್ಪ ನೀವು. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ ಮೇಲೆ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡ್ತಾರ. ಕಲಾವಿದರ ದಿನನಿತ್ಯದ ಬದುಕಿಗೆ ಬಣ್ಣ ಕೊಡೋರು ಯಾರಾದ್ರೂ ಇದ್ರೆ ನಿಮ್ಮಂತ ಪ್ರೋತ್ಸಾಹಕರು ಅಂತಕ್ಕಂಥ ಮಾತನ್ನು ಹೇಳ್ತಾ ಅದ್ಭುತವಾದಂತಹ ವೇದಿಕೆಗೆ ಈಗ ತಮ್ಮ ಮುಂದೆ ಮಜಾ ಭಾರತ ಗಿಚ್ಚ ಗಿಲಿಗಿಲಿ ಖ್ಯಾತಿಯ ಅದ್ಭುತ ಅಂತ ನಟಿ ಸುಷ್ಮಿತಾ ಅವರ ವೇದಿಕೆ ಮೇಲೆ ಆಗಮಿಸಿದ ಮೇಲೆ ಜೋರಾದ ಚಪ್ಪಾಳೆಗಳೊಂದಿಗೆ ಸುಷ್ಮಿತಾ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಈ ಒಂದು ಅಮೋಘ ಸಿದ್ದೇಶ್ವರ ಜಾತ್ರೆಗೆ ಈ ಒಂದು ಕನ್ನೋಳಿ ಗ್ರಾಮಕ್ಕೆ ತಮ್ಮೆಲ್ಲರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಮೇಡಮ್.
ನಾ ಮನೆಯಿಂದ ಹೊರಟಾಗ ಬಹಳ ಮಾತಾಡ್ಬೇಕಂತ ಬಂದಿ. ಇಲ್ಲಿ ಹೆಣ್ಮಕ್ಳೇ ಕಾಣಿಸವಲ್ರಿ, ಎಲ್ಲ ಬರೀ ಗಂಡ್ಮಕ್ಳದಿರಿ. ಯಾಕ್ರಿ ಹೆಣ್ಮಕ್ಳನ್ನ ಹಿಂಗ್ ಮನೆ ಕೂರಿಸ್ತೀರಿ? ಕರ್ಕೊಂಡ್ ಬರ್ರಿ. ಫೋನ್ ಹಚ್ಚಾದ್ರೆ ಅಕ್ಕ ಅದಾಳ, ನನಗಂತ ಒಂದ್ ಅವ್ವ, ಒಂದ್ ಅಕ್ಕ, ಒಂದ್ ತಂಗಿ ಯಾರಾನ್ ಕರ್ಸ್ರಿ. ಅದಾರ ಇಪ್ಪ ಎಲ್ಲಿ ಎಲ್ಲದಾರ ಹೆಣ್ಮಕ್ಳು? ಹೆಣ್ಮಕ್ಳಂದ್ರ ನೀ ಯಾಕ
ಅಲ್ಲ
ಎಲ್ಲಿ ಹೆಣ್ಮಕ್ಳ?
ಅಲ್ಲಿ ಅಲ್ಲಿ ಮೂಲ್ಯಾಗ
ಮೊದಲನೇ ಬಾರಿ ಒಂದು ಕಾರ್ಯಕ್ರಮದಾಗ ಹೆಣ್ಮಕ್ಳನ್ನ ಹಿಂದ್ ಕೂರ್ಸಿರೋದು. ಎಲ್ಲದಕ್ಕೂ ಮೊದ್ಲೇ ಹೆಣ್ಮಕ್ಳು ಹೆಣ್ಮಕ್ಳು ಅಂತೀರಿ, ಈಗೆಲ್ಲ ಗಂಡ್ಮಕ್ಳು ಕುಂತೀರಿ, ಎಲ್ಲ ನಿಮ್ದೇ ರಾಜ್ಯಭಾರ ಆಗೈತಿ. ಇರ್ಲಿ ಅಣ್ಣ, thank you.
ನಮ್ಮ ರಾಜಬಾರಿ ಈಗ ಲವ್ ಆತು ಮನ್ನಿ ಇಕ್ಕಿದ ಕೈ ಮುಗಿತೀನಿ ಮದುವೆಗೆ ಬಾರು.
ಹಾ, ನಿಮ್ದ ರಾಜ್ಯಭಾರ. ನೀವು ಹಾಡ್ತೀರಿ ಇಷ್ಟ ಹಾಡು ಲವ್ ಬಗ್ಗೆ. ಲವ್ ಆಗೈತಿ ನಿನಗ? ಎಷ್ಟಾಗವು? 4
ಏ ಈಗ ಎದ್ದಿಲ್ಲ ಒಂಚೂರು ಹುಲಿ ಹುಲಿ ಎದ್ದಿಲ್ಲ.
4.
ನಮ್ಮ ಕನ್ನೋಳಿ ಹುಲಿ ಆಗಿರಲ್ಲ, ಅದು ನಾಲ್ಕು ಮಾಡೈತಿ. ಎದ್ದಿಲ್ಲ, ಎತ್ತತಿ ನೋಡು. ಎಲ್ಲಿ ವಯಸ್ಸು ನಿನಗ? ವಯಸ್ಸೆಟ್ಟು? ಹಾ, 8 ಜಿಪ್ ಹಾಕೋಲಿ ಮೊಗ ನಾಲ್ಕತಿ ನೋಡು. ಹುಡುಗ ಹೆಂಗ ನನ್ನ ಹುಡುಗ
ನಿಮ್ ಹುಡುಗ ಅರ್ಬಿ ಕರೆಕ್ಟ್ ಹಾಕೊಳ್ಳಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ. ಆ
ಹುಟ್ಟ ಅರಿವಿ ಹಾಕಿಲ್ಲ ಅವ.
ಇಲ್ಲ ನೋಡ್, ಇಲ್ಲಿರೋ ಅಷ್ಟು ಮಂದಿ ಬಗ್ಗೆ ನೋಡತ್ತಾರಲ್ಲ, ಏನ್ ಕಾಣಿಸವಲ್ತು? ನನ್ಗ್ ಕಾಣವಲ್ತು, ನಿಮ್ಗೇನ್ ಕಾಣಿಸ್ತದ?
ಅವ ಕುಂತಾನ ಅದಕ್ಕ ಕಾಣವಲ್ದು.
ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಸೇರಿವಿ. ಬೆಂಗಳೂರಿಂದ ನಿಮ್ಮೆಲ್ರೂ ನೋಡಾಕ ನಾ ಬಂದೀನಿ. ಹೆಣ್ಮಕ್ಳು ಬಹಳ ಕಮ್ಮಿ ಮಂದಿ ಅದರ್ರಿ, ಆದ್ರೂ ನೋ ಪ್ರಾಬ್ಲಮ್ ರೀ. ನಾವು 100 ಮಂದಿ ಇರೋದು ಒಂದ, ನೀವು 1000 ಮಂದಿ ಇರೋದು ಒಂದ. ಹೆಣ್ಮಕ್ಳಿಗೆ ಅಷ್ಟು ಸ್ಟ್ರಾಂಗ್ ಇರ್ತತಿ, ಹೆಣ್ಮಕ್ಳಿಗೆ ಅಷ್ಟು ತಾಕತ್ ಇರ್ತತಿ, ಗೊತ್ತ?
ಹಾ, ಹೆಣ್ಮಕ್ಳಿಗೆ ಅಷ್ಟು ತಾಕತ್ ಇರ್ತೈತಿ ಅಡಿಗೆ ಮನ್ಯಾಗ.
ನೀವಿಲ್ ಏನೇ ಕೆಲಸ ಮಾಡಿದ್ರು ಕಡಿಗ್ ಅಡ್ಗೆ ಮನೆಗೆ ಬರೋದು, ನಮ್ಮ ಹತ್ರನ ಬರೋದು, ಹೊಟ್ಟೆ ಹಸಿ ಹತ್ತತಿ ಊಟ ಕೊಡಯವ್ವ ಅಂತ. ಅದ್ರಾಗ ಜಾಪಾಳ ಮಾತ್ರ ಹಾಕೊಂಡ್ ಕೊಡಕ್ಕೂ ನಮಗ್ ಬರ್ತತಿ.
ಜಾಪಳ ಮಾತ್ರಿ ಯವ್ವ, ಆ ಅಡಿಗೆಗೆ ಹಿಟ್ಟು ತಂದು ಕೊಡೋರು ಯಾರ ಅಂದಿನಿ?
ಆ ಮತ್ತ
ಅದ ಹಿಟ್ಟಿನ ಕಲಿ ಜಾಪಳ ಮಾತ್ರೆ ಹಾಕಿದಂದ್ರ ನಾವ ಲೆಕ್ಕ ಬೇರೆ ಪಗಾರ ಬೇರೆ.
ನೀವು ಜೋಳ ಬೆಳಿತೀರಿ, ಹಿಟ್ಟು ತಂದು ಕೊಡ್ತೀರಿ, ಸಾಕ? ಹಿಟ್ಟು ತಿಂತೀರಿ, ಅಡ್ಗೆ ಮಾಡದ್ ಯಾರ? ಅಡ್ಗೆ ಮಾಡದಿದ್ರ ಆ ಹಿಟ್ಟಗ ಜೋಳಕ್ಕ ಬೆಲೆನೇ ರವಲ್ದು.
ಏವ ಅವ್ರು ಬರೋಕ್ಕಿಂತ ಮೊದಲು ಹುಡುಗರನ್ನ ಅಡಿಗೆ ಮಾಡಿ ತಿಂತೀರ ಮೊದಲ. ಮದ್ವೆ ಆಗೋಕ್ಕಿಂತ ಮೊದಲು ನಾವು ಎಲ್ಲ ಅಡಿಗೆ ಮಾಡಿ ತಿಂತೀವಿ.
ಓ ಬ್ಯಾಚುಲರ್, ಆಗೆಲ್ಲ ಹೊಟ್ಟೆ ಕೆಟ್ಟ, ಆರೋಗ್ಯ ಕೆಟ್ಟ.
ಯಾ ಹಾ
ಆಮೇಲೆ ನಾವು ಲಗ್ನ ಆಗಿ ನಿಮ್ ಮನಿಗ್ ಬಂದ ಮೇಲೆ ನಿಮ್ ಆರೋಗ್ಯ ಸರಿ ಮಾಡೋದ್ ನಾವ.
ಯಪ್ಪ, ನೀವು ಬಂದೈತಂದ್ರ ನಮ್ಮ ಆರೋಗ್ಯ ಎಲ್ಲಿ ಸುಧಾರಿಸೈತಿ? ಇನ್ನೂ ಟೆನ್ಷನ್ ಮೇಲೆ ಟೆನ್ಷನ್. ಅಣ್ಣ ಈಗ ಕರೆ ಹೇಳ್ರಿ, ಮದುವೆ ಆದ ಯಾವರೊಬ್ಬ ಖುಷಿ ಆಗದಿರಿ ಇಲ್ಲಿ? ಯಾರ ಖುಷಿ ಆಗದಿರಿ? ಅಲ್ಲ ನೋಡಿ, ಈಗ ಅಲ್ಲಿ ಹೆಂಡತಿ ಮಕ್ಕಳು ಬಿಟ್ಟ ಬಂದ ನಾವಿಲ್ಲಿ. ಯಪ್ಪ ಬ್ಯಾಸರ ಆಗೈತಿ, 8 ದಿನ ಆಯ್ತು, ಅಯ್ಯೋ ಸಾಕು.
ಇದೇ ಮಾತನ್ನ ಇಲ್ಲಿರೋ ಯಾರಾದ್ರೂ ನೀವು ವೇದಿಕೆ ಮೇಲೆ ಬಂದ್ ಹೇಳ್ರಿ, ನಿಮ್ ಹೆಂಡ್ರಿಲ್ಲ ಕುಂತಾರ.
ಹಾ ಹೇಳ್ತಾರಲ್ಲ ಆರಾಮ್.
ಧೈರ್ಯ ಇದ್ರ ಬಂದ್ ಹೇಳ್ರಿ, ಬರ್ರಿ ಅಕ್ಕ.
ಹುಲಿ ಬಾಯ್ಲಿ, ಏ ಹುಲಿ, ವೇದಿಕೆ ಮೇಲೆ ಬೇಡ, ಬರೀ ಅಲ್ಲೇ ನಿಂತು ಹೇಳಿ, ಅಲ್ಲೇ ನಿಂತು ಹೇಳಿ. ಇಲ್ಲಿ ಬಾಯ್, ಇಲ್ಲಿ ಬಾಯ್, ಇಲ್ಲಿ ಬಾಯ್. ಏ ಬೆಂಕಿ ಮಾವು ಮಾವು ಬಾನಿ ಬೆಂಕಿ ಬಬಲಾದಿನಿ. ಹೆಂಗೈತು ಒಂದು ಹುಲಿ ಹೇಳ್ತಂದ್ರ
ಅಣ್ಣ ಬಹಳ ಖುಷಿ ಆಯ್ತು. ಈ ಹುಲಿನ ಕಟ್ಕೊಂಡಾಕ ಯಾರೋ ಕಾಣೆಯಪ್ಪ. ಅಕ್ಕ ನೀ ಚಂದಿರಕ್ಕ, ನನ್ನ ಆಶೀರ್ವಾದ ನೀನು. ನೋಡ್ಕೊಂಡಿ ಮಾರಿ ಮಾರಿ ತೋರ್ಸು ಸ್ವಲ್ಪ ನೀನು. ಮುಂದ್ಲಿಂದ ಹಾಕ್ಲಿ ಉಡ್ದಾಗ ಉದ್ರಾಗವ ಹೆಡತೆ. ಹಾ ಹಂಗ ಖುಷಿ ಆಯ್ತು, ಖುಷಿ ಆಯ್ತು.
ಅದೇ
ಕನಕ ಮೆಲೋಡೀಸ್ ಅವರ ವತಿಯಿಂದ ಅದ್ಧೂರಿಯಾದಂತಹ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ವೀರು ಜನಮಖಂಡಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಹಾಗೆ ಈ ವೇದಿಕೆಯನ್ನ ಕಲ್ಪಿಸಿಕೊಟ್ಟಂತಹ ಪ್ರತಿಯೊಬ್ಬ ಕಮಿಟಿ ಮೆಂಬರ್ಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಹಾಗೆ ನಮ್ಮೆಲ್ಲ ಮ್ಯೂಸಿಷಿಯನ್ ಇದ್ದಾರೆ, ಅವ್ರಿಗೆ ಬರ್ಲಿ ಜೋರು ಚಪ್ಪಾಳೆ.
ಅದೇ ರೀತಿ ವೇದಿಕೆಯ ಮೇಲೆ ಉತ್ತರ ಕರ್ನಾಟಕದ ಗಂಡು ಭಾಷೆ, ನಮ್ಮ ಜನಪದ ಭಾಷೆ, ಜಾನಪದ ಶೈಲಿಯ ಜಾನಪದ ಹಾಡುಗಳನ್ನ ಹಾಡಲಿಕ್ಕೆ ಜಾನಪದ ಲೋಕದಲ್ಲಿ ಹೆಜ್ಜೆ ಹಿಡಿದಿರ್ತಕ್ಕಂಥ ಅದ್ಭುತವಾದಂತಹ ಪ್ರತಿಭೆ ನಮ್ಮ ವೀರು ಜಮಖಂಡಿ ಅವರು ವೇದಿಕೆ ಮೇಲೆ ಬರ್ತಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ವೀರು ಜಮಖಂಡಿ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಅದ್ಭುತವಾದಂತಹ ಗಾಯಕ ನಮ್ಮ ವೀರು ಜಮಖಂಡಿ ಅವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮತ್ತೆ ಒಂದು ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಒಂದು ಅದ್ಭುತವಾದಂತಹ ಗೀತೆ ಪ್ರಾರಂಭ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಕೇಳಿ ಒಂದು ವಿಶೇಷವಾದಂತಹ ಗೀತೆ.